ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಬೆಳ ಬೆಳಗ್ಗೆನೇ ಸೊಪ್ಪು ಸೊಪ್ಪಿನ ಸಾರು ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಸೊಪ್ಪೆಲ್ಲ ಸಣ್ಣಗೆ ಉತ್ತರಿಸ್ಕೊಳ್ಳೋಣ ಅಂತ ಉತ್ತರಿಸ್ತಾ ಇದ್ದೀನಿ ಎಲ್ಲ. ಬೆಳಗ್ಗೆನೇ ಮಾರ್ಕೆಟ್ಗೆ ಹೋಗಿದ್ವಿ. ಫ್ರೆಶ್ ಸೊಪ್ಪು ಚೆನ್ನಾಗಿತ್ತು. ಒಬ್ಬ ತಾತ ಇಟ್ಕೊಂಡಿದ್ರು ಮಾರ್ಕೆಟಲ್ಲಿ, ಐವತ್ತು ರೂಪಾಯಿ ಎರಡು ಕಂತೆ ಅಂದರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಸೊಪ್ಪು. ನೋಡಿ ಇಷ್ಟಪಟ್ಟು ತಗೊಂಬಂದೆ ಬಸ್ಸಾರು ಮಾಡೋಣ ಅಂತ. ಮಾರ್ಕೆಟಿಗೆ ಏನಕ್ಕೆ ಹೋಗಿದ್ವಿ ಅಂದರೆ ಸ್ವಲ್ಪ ದಿನಸಿ ಸಾಮಾನು ತರೋಣ ಅಂತ ಹೋಗಿದ್ವಿ. ಹಂಗೆ ಸ್ವಲ್ಪ ತರಕಾರಿ ತಗೊಂಡು ಬರೋಣ ಅಂತ. ತರಕಾರಿ ತಗೊಂಬರೋಕ್ಕಾಗಲಿಲ್ಲ, ಅದಕ್ಕೆ ದಿನಸಿ ಸಾಮಾನು ತಗೊಂಬಂದೆ. ದಿನಸಿ ಸಾಮಾನಿಗೆ ಆಗೋಯ್ತು ದುಡ್ಡೆಲ್ಲ. ಅದಕ್ಕೇ ನನಗೆ ನಾನು ತರಕಾರಿ ತರೋಕ್ಕೆ ಮತ್ತು ದಿನಸಿ ಸಾಮಾನು ತರೋಕ್ಕೆ ಯಾಕೆ ಹೆಂಗೆ ಯಾಕಪ್ಪ ಹೋದೆ ಮತ್ತು ಅಮೌಂಟ್ ಎಲ್ಲಿತ್ತು ಅಂದರೆ, ನನಗೆ ನೈಟು ಗೃಹಲಕ್ಷ್ಮಿ ದುಡ್ಡು ಹನ್ನೊಂದುವರೆ ಟೈಮಲ್ಲಿ ಗೃಹಲಕ್ಷ್ಮಿ ದುಡ್ಡು ಮೆಸೇ ಮೆಸೇಜ್ ಬಂತು. ಬಿದ್ದಿತ್ತು ನನಗೆ ದುಡ್ಡು. ಅಂದರೆ ಆರು ನನಗೆ ಆಷಾಢದಿಂದಲೂ ಗೃಹಲಕ್ಷ್ಮಿ ದುಡ್ಡು ಬಿದ್ದಿರಲಿಲ್ಲ. ಆಷಾಢ ತಿಂಗಳು ಅಂದರೆ ಗೊತ್ತಿರುತ್ತಲ್ಲ ಎಲ್ಲ, ಜುಲೈ ತಿಂಗಳಿಂದ ನನಗೆ ಆ ಅಮೌಂಟ್ ಬಿದ್ದಿರಲಿಲ್ಲ. ಹಂಗಾಗಿ ಶ್ರಾವಣದಲ್ಲೂ ಇಲ್ಲ, ಗ ವರಮಹಾಲಕ್ಷ್ಮೀಲಿ, ಗೌರಿ ಹಬ್ಬದಲ್ಲಿ ಯಾವ್ದು ಯಾವ ತಿಂಗಳಲ್ಲೂ ನನಗೆ ದುಡ್ಡು ಬಿದ್ದಿರಲಿಲ್ಲ. ಈ ತಿಂಗಳು ಮಾತ್ರ ನನಗೆ ಬಿದ್ದಿತ್ತು. ಅಂದರೆ ಮೆಸೇಜು ಬರ್ತಿರಲಿಲ್ಲ ನನಗೆ. ಹಂಗಾಗಿ ನಾನು ಬಿಟ್ಬಿಟ್ಟಿದ್ದೆ, ಬರುತ್ತಾ ಬರಲ್ವಾ ಬಿಡು ಅಂದ್ಬಿಟ್ಟು ನಾನು ಸುಮ್ಮನೆ ಇದ್ದೆ. ಆಮೇಲೆ ನೋಡಿದ್ರೆ ಬಿದ್ದಿತ್ತು. ಅದು ಒಂದೇ ಒಂದು ತಿಂಗ್ಳದ್ದು ಮಾತ್ರ ಬಿದ್ದೈತೆ. ಯಾರಿಗೆಲ್ಲ ಗೃಹಲಕ್ಷ್ಮಿ ದುಡ್ಡು ಬಿದ್ದೈತೆ ಅವರೆಲ್ಲ ಕಮೆಂಟ್ ಮಾಡಿ. ಅದಕ್ಕೆ ನಾನು ದುಡ್ಡಿದ್ರೆ ಇರಲ್ಲ ಅಂದ್ಬಿಟ್ಟು ಬೆಳಗ್ಗೆನೇ ಮಾರ್ಕೆಟ್ಗೆ ಹೋದ್ವಿ. ಹೋಗ್ಬಿಟ್ಟು ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ಐಟಮ್ ಎಲ್ಲ ತಂದೆ. ಆಮೇಲೆ ತರಕಾರಿ ತರೋಣ ಅಂತ ನೋಡಿದ್ವಿ. ತರಕಾರಿ ತರೋಕೆ ಅಮೌಂಟ್ ಉಳಿಲಿಲ್ಲ, ಅಲ್ಲೇ ಸರಿ ಹೋಯ್ತು. ಆಮೇಲೆ ಒಂದು ಸ್ವಲ್ಪ ಹೂವು ತಗೊಂಡು ಒಂದು ಕಾಲು ಕೆ ಜಿ ಹೂವು ತಗೊಂಡೆ. ಮತ್ತು ಅಷ್ಟೇ, ಒಂದು ಎರಡು ಕಂತೆ ಸೊಪ್ಪು ತಗೊಂಡು ಸುಮ್ಮನೆ ಬಂದುಬಿಟ್ವಿ. ಇನ್ನೇನು ತಗೊಳಕ್ಕಾಗಲಿಲ್ಲ. ಗಾಡೀಲಿ ಹೋಗಿದ್ವಿ ನಾನು ನನ್ನ ಮಗ. ನನ್ನ ಮಗನ ಇವತ್ತು ಕರ್ಕೊಂಡೋಗಿದ್ದೆ, ತಗೊಂಬಂದ್ವಿ. ಹಂಗಾಗಿ ನನಗೆ ಹೆಂಗೋ ಗೃಹಲಕ್ಷ್ಮಿ ದುಡ್ಡು ಬಿದ್ದಿದ್ದಕ್ಕೆ ಸ್ವಲ್ಪ ಐಟಮ್ ತಗೊಂಬಂದೆ. ಯಾಕಂದರೆ ದುಡ್ಡು ಇದ್ದರೆ ನಮ್ಮ ಹತ್ರ ಇರೋಲ್ಲ, ಸುಮ್ಮನೆ ಖರ್ಚು ಮಾಡ್ಕೊಂಬಿಡ್ತೀವಿ ಅಂದ್ಬಿಟ್ಟು ತಂದೆ. ಪರವಾಗಿಲ್ಲ, ಅಂದರೆ ರೇಟೆಲ್ಲ ಜಾಸ್ತಿ. ಆಮೇಲೆ ಮಾರ್ಕೆಟಲ್ಲಿ ಏನು ಗೊತ್ತಾ, ಬೆಳ ಬೆಳಗ್ಗೆನೇ ಜನಗಳೇ ಇರಲಿಲ್ಲ. ಆಮೇಲೆ ಮೂವತ್ತು ರೂಪಾಯಿ ಮಾರು ಅಂತ ಹೇಳಿದ್ರು ಹೂವು. ಹೂವು ಇವತ್ತಂತೂ ನಿಜವಾಗ್ಲೂ ಸಿಕ್ಕಾಪಟ್ಟೆ ಕಮ್ಮಿ ಆಗೋಗ್ಬಿಟ್ಟೈತೆ. ಐವತ್ತು ರೂಪಾಯಿ ಕಾಲು ಕೆ ಜಿ ಹೂವು, ತುಂಬ ಚೆನ್ನಾಗಿದ್ವು ಬಿಡಿ ಹೂವು. ಆಮೇಲೆ ಮಾರು ಮೂವತ್ತು ರೂಪಾಯಿ ಹೇಳ್ತಾವ್ರೆ, ಹಬ್ಬಕ್ಕೆ ಮುನ್ನೂರು ರೂಪಾಯಿ ಆಗುತ್ತೆ ಮಾರು. ಇವಾಗ ಮೂವತ್ತು ರೂಪಾಯಿ ಹೇಳ್ತಾವ್ರೆ. ನಿಜವಾಗ್ಲೂ ಇಷ್ಟು ಚೆನ್ನಾಗಿರೋ ಹೂಗಳಿದ್ವು ಅಂದರೆ ಮಾರ್ಕೆಟಲ್ಲಿ ಎಲ್ಲ ತರೋಕ್ಕಾಗುತ್ತಾ ನಮಗೆ? ನಾನು ತುಳಸಿ ಪತ್ರೆನೂ ತಗೊಳಕ್ಕಾಗಲಿಲ್ಲ, ಅಮೌಂಟ್ ಉಳಿಲಿಲ್ಲ ನಮಗೆ. ಹಂಗಾಗಿ ನನ್ನ ಮಗ ಬೇರೆ ದುಡ್ಡಿಲ್ಲ ಬಾರಮ್ಮ ಅಂತೇಳಿ ಕರ್ಕೊಂಡು ಬಂದ. ಇನ್ನೇನು ಎರಡೇ ಸಾವಿರ ಅಲ್ವಾ, ಅದಕ್ಕೆ ಇನ್ನೆಷ್ಟು ಬರುತ್ತೆ ಎರಡು ಸಾವಿರ ರೂಪಾಯಿಗೆ? ಎರಡು ಸಾವಿರ ಅನ್ನೋದು ನಿಜವಾಗ್ಲೂ ಇವಾಗ ತುಂಬ ಕಮ್ಮಿ. ಎರಡು ಸಾವಿರ ರೂಪಾಯಿ ತಗೊಂಡೋದ್ರು ಏನೂ ಬರೋಲ್ಲ ಮಾರ್ಕೆಟಲ್ಲಿ ಒಂದೊಂದು ಸಲ, ಅಷ್ಟು ಒಂದು ಇದು ಐಟಮ್ ಅಷ್ಟು ರೇಟೆಲ್ಲ. ಆಮೇಲೆ ಹಂಗೆ ಬಂದು ನಾನು ಮನೆಗೆ ಬಂದಾಗ ಒಂಬತ್ತು ಮುಕ್ಕಾಲಾಗಿತ್ತು. ಬಂದು ಎಲ್ಲ ಸೊಪ್ಪೆಲ್ಲ ಸೋಸಿ ಅಡುಗೆ ಎಲ್ಲ ಆಯಿತು. ಅಡುಗೆ ಎಲ್ಲ ಆಗಿ ಊಟ ಮಾಡಿದ್ವಿ. ಊಟ ಮಾಡಿ ನನಗೂ ಹೊಟ್ಟೆ ಹಸಿತಿತ್ತು, ನನ್ನ ಮಗನೂ ಪಾಪ ಹೊಟ್ಟೆ ಹಸ್ಕೊಂಬಿಟ್ಟಿದ್ದ. ಹನ್ನೊಂದು ಮುಕ್ಕಾಲಾಗಿ ಹೋಗಿತ್ತು ಅಡುಗೆ ಆಗೋಷ್ಟೊತ್ತಿಗೆ. ಏನಕ್ಕಪ್ಪ ಲೇಟ್ ಆಯಿತು ಅಂದರೆ, ಸಿಂಕ್ ಹತ್ರ ಪೈಪ್ ಒಂದು ಸ್ವಲ್ಪ ಹೋಗ್ಬಿಟ್ಟೈತೆ, ಅದ್ರ ನೀರೆಲ್ಲ ಈಚೆ ಬಂದುಬಿಡ್ತು ಅಡುಗೆ ಮಾಡಬೇಕಾದ್ರೆ. ಆವಾಗ ನನಗಂತೂ ಬೇಜಾರಾಗೋಗ್ಬಿಡ್ತಾ, ಯಪ್ಪ ಇದೆಲ್ಲ ಯಾವಾಗ ಕ್ಲೀನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬೇಗ ಬೇಗ ಅಡುಗೆ ಎಲ್ಲ ಮುಗಿಸಿ ಊಟ ತಿಂದ್ಬಿಟ್ವಿ. ಹೊಟ್ಟೆ ಹಸಿತಾಯ್ತಲ್ವ, ಬೇಗ ಊಟ ತಿಂದ್ವಿ. ಅದೆಲ್ಲ ನಾನು ಅಡುಗೆ ಮಾಡಿದ್ದೆಲ್ಲ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನೀರೆಲ್ಲ ಈಚೆ ನಿಂತ್ಬಿಟ್ಟಿತ್ತು. ಹಂಗಾಗಿ ನಾನು ಅದೆಲ್ಲ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಅಡುಗೆ ಎಲ್ಲ ಊಟ ಎಲ್ಲ ಆದಮೇಲೆ ಸ್ಟವ್ ಎಲ್ಲ ಹಂಗೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಸ್ಟವ್ ಕ್ಲೀನ್ ಮಾಡಿ ಇವಾಗೆಲ್ಲ ಮನೆ ಕ್ಲೀನ್ ಮಾಡ್ಕೋಬೇಕು. ಮನೆ ಕ್ಲೀನ್ ಮಾಡ್ಕೋಬೇಕು. ಅದಕ್ಕೆ ಸ್ಟವ್ ಎಲ್ಲ ಸ್ವಲ್ಪ ಹಂಗೆ ಒರೆಸ್ಕೊಂಬಿಡೋಣ ಅಂತ ಹೇಳಿ ಒರೆಸ್ತಾ ಇದ್ದೀನಿ. ಎಣ್ಣೆ ದಿಡ್ಡೆಲ್ಲ ಇತ್ತು ಅದಕ್ಕೇ. ಆಮೇಲೆ ನಾನು ಎಣ್ಣೆ ತಂದಿದ್ನಲ್ಲ, ಸಣ್ಣ ಅಡುಗೆ ಎಣ್ಣೆ, ಅದೆಲ್ಲ ಕ್ಯಾನ್ಗೆ ಹಾಕೋಕೆ ಹೋಗಿ ಎಣ್ಣೆ ಎಲ್ಲ ಚೆಲ್ಬಿಟ್ಟೈತೆ ನೆಲದಾಗೆ. ಅದೆಲ್ಲ ಇವಾಗ ಕ್ಲೀನ್ ಮಾಡೋಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೋ ಏನೋ ಗೊತ್ತಿಲ್ಲ. ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ನಿಂತಿದ್ದೀನಿ. ಇವತ್ತೆಲ್ಲ ಕ್ಲೀನಿಂಗ್ ಮಾಡ್ಕೊಂಬಿಡ್ತೀನಿ, ಯಾಕಂದರೆ ಊಟ ಮಾಡಿಬಿಟ್ಟು ಐದು ನಿಮಿಷನೂ ಕೂತ್ಕೊಂಡಿಲ್ಲ ನಾನು, ಅಷ್ಟು ಎಲ್ಲ ಕ್ಲೀನ್ ಮಾಡ್ತಾನೆ ಇದ್ದೀನಿ. ನೋಡಿ ಸ್ಟವ್ ಎಲ್ಲ ಒರೆಸ್ಕೊಂಡಿದ್ದಾಯಿತು. ನಮ್ಮ ಮನೆ ಶೆಲ್ಫ್ ಮೇಲೆ ಸ್ಟವ್ ಅಂದ್ಬಿಟ್ರೆ ಇನ್ನೇನು ಇಡೋಕ್ಕಾಗಲ್ಲ ನಿಜವಾಗ್ಲೂ. ನನಗೆ ಆ ಕಡೆ ಸಿಂಕಲ್ಲಿ ಜಾಸ್ತಿ ಪಾತ್ರೆ ಹಾಕಿದ್ರೆ ಸಿಂಕಲ್ಲಿ ತೊಳೆಯೋಕ್ಕಾಗಲ್ಲ, ಈ ಕಡೆ ಸ್ಟವ್ ಮೇಲೆ ಇಟ್ಕೋಬೇಕು. ನಿಜವಾಗ್ಲೂ ಏನೇ ಮಾಡಿದ್ರು ಸ್ಟವ್ ಮೇಲೆ ಇಟ್ಕೋಬೇಕು. ಹಂಗಾಗಿ ಅಗಲ ಇಲ್ಲ ಶೆಲ್ಫು, ಆಮೇಲೆ ಉದ್ದನೂ ಇಲ್ಲ ಶೆಲ್ಫು. ಹಂಗಾಗಿ ಬೇಜಾರಾಗ್ಬಿಡ್ತೈತೆ ನಮಗೆ. ಏನೇ ಇಟ್ಕೋಬೇಕು ಅಂದರೂ ಕೆಳಗಡೆನೇ ಇಟ್ಕೋಬೇಕು. ಆಮೇಲೆ ಒಂದು ಶೆಲ್ಫು ನೀಟಾಗಿಲ್ಲ, ಪಾತ್ರೆಗಳು ಅವೆಲ್ಲ ಜೋಡಿಸ್ಕೊಳ್ಳೋಕ್ಕೂ ನೀಟಾಗಿಲ್ಲ. ಆಮೇಲೆ ಅಡುಗೆ ಮಾಡ್ಬೇಕಾದ್ರೆ ತುಂಬ ಅಂದರೆ ತುಂಬ ಬೇಜಾರಾಗ್ಬಿಡುತ್ತೆ, ಎಲ್ಲ ತೊಳ್ಕೊಂಡೇ ಅಡುಗೆ ಮಾಡಬೇಕು. ಆಮೇಲೆ ಒಂದು ಸಿಂಕಲ್ಲಿ ಏನಾದ್ರು ಜಾಸ್ತಿ ಪಾತ್ರೆ ಕೂಡ ಹಾಕಿದ್ರು ತೊಳೆಯೋಕ್ಕಾಗಲ್ಲ. ಆಮೇಲೆ ಸಿಂಕಲ್ಲಿ ಬಿದ್ದಂಗೆ ಬಿದ್ದಂಗೆ ಎಲ್ಲ ತೊಳ್ಕೊಂಡೇ ಅಡುಗೆ ಮಾಡಬೇಕು. ನಾನು ನಿಜವಾಗ್ಲೂ ಬೇಜಾರಾಗಿ ಹೋಗ್ಬಿಡುತ್ತೆ ನನಗೆ. ಆದರೆ ಏನು ಮಾಡೋದು, ನಮ್ಮ ಸ್ವಂತ ಮನೆ ಅಲ್ವಲ್ಲ, ಬಾಡಿಗೆ ಮನೆ ಅಲ್ವ, ಹೆಂಗೋ ಅಡ್ಜಸ್ಟ್ ಮಾಡ್ಕೋಬೇಕು. ಹಂಗಾಗಿ ಇದೆಲ್ಲ ಸ್ವಲ್ಪ ಹಂಗೆ ಸ್ಟವ್ ಎಲ್ಲ ಕ್ಲೀನ್ ಆಯಿತು. ಇವಾಗ ಇದು ಸ್ಟವ್ ಒರೆಸ್ಬೇಕು ಅಂದರೆ ಹತ್ತು ನಿಮಿಷ ಬೇಕು ನನಗೆ. ಅದೆಲ್ಲ ಸೋಪ್ ಹಾಕಿ ಎಲ್ಲ ತೊಳೆದು ಮತ್ತು ನೀರು ಹಾಕಿ ಎಲ್ಲ ಒರೆಸಿ ಮತ್ತು ಒಣಬಟ್ಟೆ ತಗೊಂಡು ಎಲ್ಲ ಒರೆಸ್ತೀನಿ. ಯಾಕಂದರೆ ಸ್ಟವ್ವು ಗಾರ್ ಗಾರ್ ಆಗಿಬಿಡುತ್ತೆ ನಾವು ಒಣಬಟ್ಟೆ ಒರೆಸ್ಲಿಲ್ಲ ಅಂದರೆ. ಸ್ಟವ್ ಹಂಗೆ ಒರೆಸಿ ಹಂಗೆ ಬಿಟ್ಟರೆ ಚೆನ್ನಾಗಿರಲ್ಲ. ಇದು ಗ್ಲಾಸಿಂದಲ್ವಾ, ಹಾಗಾಗಿ ಗಾರ್ ಗಾರ್ ಆಗಿಬಿಡುತ್ತೆ. ಅದಕ್ಕೆ ಅದೆಲ್ಲ ಹಂಗೆ ತೊಳ್ಕೊಂಡು ಎಲ್ಲ ಒರೆಸ್ದೆ. ಇವತ್ತು ನನ್ನ ಮಗ ಅಂತೂ ತುಂಬ ಹೊಟ್ಟೆ ಹಸ್ಕೊಂಬಿಟ್ಟಿದ್ದ. ಹನ್ನೊಂದು ಮುಕ್ಕಾಲಾದರೂ ಅಡುಗೆ ಆಗಿರಲಿಲ್ಲ. ಬಸ್ಸಾರು ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ, ಯಾಕಂದರೆ ಸೊಪ್ಪು ತೊಳೆದು ಸೊಪ್ಪು ಸೋಸಿ ಅದನ್ನೆಲ್ಲ ತೊಳೆದು ಅದೆಲ್ಲ ಸಾರೆಲ್ಲ ಸಾರು ಜೋಡಿಸ್ಕೊಂಡು ಮತ್ತು ಖಾರಕ್ಕೆಲ್ಲ ಸಪ್ರೇಟು ಜೋಡ್ ಅದು ಹುರ್ಕೊಂಡು ಅದೆಲ್ಲ ಮಾಡೋಷ್ಟೊತ್ತಿಗೆ ಲೇಟ್ ಆದೇ ಆಗುತ್ತೆ. ಬಸ್ಸಾರು ಅಂದರೆ ಐದು ನಿಮಿಷ ಲೇಟ್ ಆಗುತ್ತೆ. ಹಾಗಾಗಿ ನೋಡಿ, ಇದ್ರಲ್ಲಿ ಒಂದ್ರಲ್ಲಿ ಸಾಂಬಾರು, ಒಂದರಲ್ಲಿ ಅನ್ನ, ಅದು ಹಂಗೆ ತುಂಬಿಟ್ಟಿದ್ದೀನಿ. ತಪ್ಪಲೆಲ್ಲ ಹಂಗೆ ಐತೆ, ಅದು ನನಗೆ ಒರ್ಸ್ ಎತ್ತಿಟ್ಟೆ ಸ್ಟವ್ ಮೇಲೆ. ನೋಡಿ ಈ ಥರ ಎತ್ತಿಟ್ಕೋಬೇಕು ನಾನು, ಇಲ್ಲಾಂದರೆ ಆಗೋಲ್ಲ ನನಗೆ. ಹಾಗಾಗಿ.
ನಿಜವಾಗ್ಲೂ ಮನೆ ಹತ್ರ ಒಂದು ಒಂದು ದಿವಸ ಏನಾದರೂ ನಮ್ಮ ಮನೇಲಿ ಏನಪ್ಪ ಅಂದರೆ ಸಣ್ಣ ಮಕ್ಳು ಏನಿಲ್ಲ ಓಡಾಡೋಕ್ಕಾದ್ರೂ ಕ್ಲೀನಾಗಿ ಕಾಣಿಸೋದೇ ಇಲ್ಲ ನನಗೆ. ಯಾಕೆ ಅಂದರೆ ಕ್ಲೀನ್ ಮಾಡ್ತಾನೇ ಇರ್ತೀನಿ ನಾನು, ಏನು ಅಷ್ಟೊಂದೆಲ್ಲ ಕಸರೆ ಬಿಟ್ಕೊಳ್ಳಲ್ಲ. ಆದರೂ ಒಂದೊಂದು ಟೈಮಲ್ಲಿ ನೀರು ಈಚೆಗೆ ಬಂದಿರೋದ್ರಿಂದ ಸ್ವಲ್ಪ ಅಡುಗೆ ರೂಮ್ ಕಸರೆ ಅನ್ನಿಸ್ತೈತೆ. ಇದು ಯಾವಾಗೆಲ್ಲ ಕ್ಲೀನ್ ಮಾಡಿಬಿಡ್ತೀನೋ. ನನಗೆ ಇವತ್ತೆಲ್ಲ ಕೆಲಸ ಮುಗಿಯೋಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೋ ಏನೋ ಗೊತ್ತಿಲ್ಲ. ಆದಷ್ಟು ವೀಡಿಯೋ ಅಂದರೆ ನಾನು ಜಾಸ್ತಿ ಅಡುಗೆ ಮಾಡಿದ್ದೆಲ್ಲ ವೀಡಿಯೋ ಮಾಡಿಲ್ಲ, ಆದರೂ ಇದು ಕ್ಲೀನಿಂಗ್ ಮಾಡೋದು ಇದು ಮಾತ್ರ ಮಾಡ್ಕೊಂಡಿದ್ದೀನಿ ಅಷ್ಟೇ. ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡಿದ್ದೀನಿ ಅಷ್ಟೇ. ನೋಡಿ, ಗೋಡೆ ಮೇಲೆಲ್ಲ ಸಿಡ್ದು ಬಿಡ್ತೈತೆ ಸೋಪಿಂದು. ನಾವು ಇದರಲ್ಲಿ ಉಜ್ಜುತ್ತಾ ಇರ್ತೀವಲ್ಲ ಪಾತ್ರೆ, ಗೋಡೆ ಮೇಲೆಲ್ಲ ಸಿಡ್ದು ಬಿಡುತ್ತೆ ನೋಡಿ. ಇಲ್ಲೆಲ್ಲ ನೀರು ಈ ಮೂಲೆಯಲ್ಲೆಲ್ಲ ನಿಂತ್ಕೊಂಬಿಡುತ್ತೆ ಸಿಂಕಿನ ನೀರು ಬಂದು. ಅವ್ರಿಗೆ ಹಾಕಿಸ್ಕೊಡ್ರಿ ಅಂದರೆ ಅವ್ರು ನಮಗೆ ಹೇಳ್ತಾರೆ ಹಾಕಿಸ್ಕೊಳ್ರಿ ಅಂತ. ಅದಕ್ಕೆ ನಾನು ನನಗೆ ಏನು ಅಂದರೆ ಬಾಡಿಗೆನೂ ಕೊಟ್ಟು ಇದೆಲ್ಲ ಯಾರು ರೆಡಿ ಮಾಡಿಸ್ಕೊಂಡು ಕೂತ್ಕೊಂತಾರೆ ಅಲ್ವ, ಅದಕ್ಕೆ ನಾನು ಸುಮ್ಮನೆ ಆಗೋಗ್ಬಿಟ್ಟಿದ್ದೀನಿ. ನಮ್ಮ ಹತ್ರನೂ ದುಡ್ಡಿಲ್ವಲ್ಲ. ನನ್ನ ಮಗ ಹೇಳ್ತಾನೆ, ಹೇಳ್ದ ಏನು ಬೇಡ ಸುಮ್ಮನಿರಮ್ಮ ಅತ್ತ ಅಂತ. ಇವಾಗ ನನ್ನ ಹತ್ರ ದುಡ್ಡು ಬೇಕಲ್ಲ ಹಾಕಿಸ್ಕೊಳ್ಳೋಕ್ಕೆ. ಇವಾಗ ಅವು ಕಮ್ಮಿ ಅಲ್ಲ, ಸಿಂಕಿನ ಪೈಪು ಅಂತ ಹೋದ್ರೂ ಒಂದು ಒಂದು ನಾನ್ನೂರು ಐನೂರು ರೂಪಾಯಿ ದುಡ್ಡು ಬೇಕೇ ಬೇಕು ನಮಗೆ. ಏನಕ್ಕಿವೆಲ್ಲ ಅಂದ್ಬಿಟ್ಟು ನಾನು ಅದಕ್ಕೆ ಅವ್ರು ಹಾಕಿಸ್ಕೊಟ್ರೆ ಹಾಕಿಸ್ಕೊಡ್ಲಿ, ಇಲ್ಲಾಂದರೆ ಬೇಡ ಬಿಡು ಅಂದ್ಬಿಟ್ಟು ನಾನು ಸುಮ್ಮನೆ ಆಗೋಗ್ಬಿಟ್ಟಿದ್ದೀನಿ. ಅದಕ್ಕೆ ಇದೆಲ್ಲ ಸ್ವಲ್ಪ ಅಡುಗೆ ರೂಮಿಂದು ಸ್ಟೌವಿಂದು ಇದೆಲ್ಲ ಆಯಿತು. ಇದೆಲ್ಲ ನೋಡಿ, ಈ ಒರೆಸ್ತಾನೇ ಇರು ನೀರು ನೀರು ನಿಂತೇ ಇರುತ್ತೆ ನಿಜವಾಗ್ಲೂ. ಎಷ್ಟು ಒರೆಸ್ಕೊಂತಿರ್ತೀನೋ, ಏನಾದರೂ ಕಸರೆ ಇರೋರಾದರೆ ನಿಜವಾಗ್ಲೂ ಮನೆ ಕ್ಲೀನ್ ಮಾಡೋದು ಕಷ್ಟ. ನಾನು ಆದ್ರೂ ಎಲ್ಲ ಆದಷ್ಟು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟೆಲ್ಲ ನಾನು ಕ್ಲೀನ್ ಮಾಡ್ಕೊತಾನೆ ಇರ್ತೀನಿ. ಇದೆಲ್ಲ ಹೆಂಗೆ ಏನಪ್ಪ ಅಂದರೆ ನಮಗೆ ಒಂದು ಸ್ವಲ್ಪ ಎಲ್ಲಾದರೂ ಕಸರೆ ಇದ್ದರೆ ಮನೆ ಒಂದು ಸ್ವಲ್ಪ ನೆಲ ಅಂಟ್ರಿಸೋದಾಗಿರ್ಬೋದು, ಏನೇ ಆದರೂ ಒಂದು ಸ್ವಲ್ಪ ಬೇಜಾರಾಗ್ಬಿಡುತ್ತೆ ನಿಜವಾಗ್ಲೂ. ನೋಡಿ, ನಾನು ಅಡುಗೆ ಮಾಡಬೇಕು ಅಂತ ಅರ್ಜೆಂಟ್ಗೆ ಬೆಳಗ್ಗೆ ಎಲ್ಲ ಜೋಡಿಸ್ಕೊತ ಇದ್ದೆ. ಆದ್ರೂ ಇದೆಲ್ಲ ಜೋಡಿಸ್ಕೊಂತ ಕುತ್ಕೊಂಡ್ರೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಅಡುಗೆ ಮಾಡೋಣ ಅಂದ್ಬಿಟ್ಟು ಸೊಪ್ಪೆ ಸೊಪ್ಪಿನ ಸಾರಲ್ವ ಲೇಟ್ ಆಗುತ್ತೆ ಅಂತ ಇದೆಲ್ಲ ಹಂಗೆ ಬ್ಯಾಗಲ್ಲಿ ಎತ್ತಿಟ್ಬಿಟ್ಟಿದ್ದೆ. ಬೆಳಗ್ಗೆ ತಂದಿದ್ದ ಐಟಮ್ ಇದು. ಇಷ್ಟು ಐಟಮ್ ತಂದಿದ್ದು ನಾವು. ತೊಗರಿಬೇಳೆ ಅದು ಇದು ಎಲ್ಲ ತರುವ ಇದೆಲ್ಲ ತಂದನಲ್ಲ, ಇದೆಲ್ಲ ಬ್ಯಾಗಲ್ಲಿ ಹಂಗೆ ತುಂಬಿಟ್ಟಿದ್ದೆ. ಈಗ ಎಲ್ಲ ಆಯ್ತಲ್ಲ, ಒಳಗುಲ್ದೆಲ್ಲ ಸ್ವಲ್ಪ ಕ್ಲೀನ್ ಆಯ್ತಲ್ಲ, ಅಡುಗೆ ರೂಮು ಎಲ್ಲ ಕ್ಲೀನ್ ಆಯ್ತಲ್ಲ, ಹಾಗಾಗಿ ಇದೆಲ್ಲ ಸ್ವಲ್ಪ ಜೋಡಿಸ್ಕೊಳ್ಳೋಣ ಅಂದ್ಬಿಟ್ಟು. ಸಕ್ಕರೆ ಇನ್ನೂ ಇತ್ತು, ಆದರೂ ತಂದೆ. ಯಾಕೆ ಅಂದರೆ ಇದ್ದಂಗೆ ತಂದ್ಕೊಂಬಿಟ್ರೆ ಒಂದು ಸ್ವಲ್ಪ ಐಟಮ್ಮು ಸ್ವಲ್ಪ ದಿನ ಬರುತ್ತೆ. ನಾವು ಪೂರ್ತಿ ಖಾಲಿ ಆದಮೇಲೆ ತಂದರೆ ಅದು ಆಗಲ್ಲ ಅಂದ್ಬಿಟ್ಟು ಎಲ್ಲ ತಂದೆ. ನೂರು ಗ್ರಾಮ್ ತಂದಿದ್ದೀನಿ ಟೀ ಪುಡಿ. ಮನೇಲಿ ಇನ್ನೂ ಒಂದು ಸ್ವಲ್ಪ ಇತ್ತು, ಅದ್ರ ಜೊತೆಗೆ ಇರಲಿ ಅಂತ ಅದನ್ನು ತಂದೆ. ಇಷ್ಟು ಐಟಮ್ ತಂದಿದ್ದೀನಿ. ಏನೋ ಸ್ವಲ್ಪ ದಿನ ಪರವಾಗಿಲ್ಲ. ಗೃಹಲಕ್ಷ್ಮಿ ದುಡ್ಡು ಬಿದ್ದಿದ್ದಕ್ಕೆ ತಗೊಂಬಂದಿದ್ದೀನಿ. ಯಾರಿಲ್ಲ, ನಾನು ಒಂದ್ಸಲ ಹಿಂಗೆ ಗೃಹಲಕ್ಷ್ಮಿ ದುಡ್ಡಿಂದು ದುಡ್ಡು ಬಿದ್ದಿದ್ದು ಐಟಮ್ ತಂದು ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಅಲ್ಲಿ ಯಾರೋ ಒಬ್ಬರು ಇಂಗ್ಲೀಷಲ್ಲಿ ಏನೋ ಒಂದು ಕಮೆಂಟ್ ಹಾಕಿದರು.
ಅದೇನೋ ಒಂದು ಕಮೆಂಟ್ ಹಾಕಿದ್ರು, ಅದು ನನಗೆ ಇಂಗ್ಲೀಷಲ್ಲಿರೋದ್ರಿಂದ ಅರ್ಥ ಆಗ್ತಿಲ್ಲ. ಯಾರಾದರೂ ನನ್ನ ವೀಡಿಯೋ ನೋಡ್ತಿದ್ರೆ ಆ ಕಮೆಂಟ್ ಕಮೆಂಟ್ ನನ್ನ ವೀಡಿಯೋದಲ್ಲಿರುತ್ತೆ ಕಮೆಂಟ್ ಏನು ಅಂತ ಗೊತ್ತಾಗ್ತಿಲ್ಲ ನನಗೆ. ಹಂಗಾಗಿ ನಿಜವಾಗ್ಲೂ ಇದು ಹೇಳೋದು ತಪ್ಪೇ ಅನಿಸುತ್ತೆ ಜನಗಳಿಗೆ. ಯಾಕೆ ಅಂದರೆ ಗೃಹಲಕ್ಷ್ಮಿ ದುಡ್ಡು ಬಿದ್ದಿದ್ದು ನಾನು ಐಟಮ್ ತಂದೆ ಅಂದರೆ ಅದು ತಪ್ಪಾಗುತ್ತೆ ಜನಗಳಿಗೆ. ಏನಂದ್ರೆ ಅದೇ ತಿಳ್ಕೊಂಬಿಡ್ತಾರೆ ಜನಗಳು ನಿಜವಾಗ್ಲೂ. ಆದರೆ ಆ ಥರ ಎಲ್ಲ ತಿಳ್ಕೊಳಕ್ಕೆ ಹೋಗಬೇಡಿ. ಯಾಕೆ ಅಂದರೆ ನಾನು ಏನು ನನಗೂ ಗೊತ್ತಿರಲಿಲ್ಲ ಬೀಳುತ್ತೆ ಅಂತ. ನಾನು ಒಂದು ನಂಬರ್ ಸಿಮ್ ತಗೊಂಡಿದ್ದೆ, ಅದನ್ನು ಕೊಟ್ಟಿದ್ದೆ, ಅದು ಯಾಕೋ ಮೆಸೇಜ್ ಬರ್ತಿರಲಿಲ್ಲ. ಅದನ್ನು ಇದು ಮಾಡಿ ಮತ್ತೆ ಈಗ ರನ್ನಿಂಗ್ ಇರೋ ಸಿಮ್ ರನ್ನಿಂಗ್ ಇರೋ ನಂಬರ್ನ ಕೊಟ್ಟು ಸುಮಾರು ಒಂದು ಐದಾರು ದಿವಸ ಓಡಾಡಿದ್ದೀನಿ ಪೋಸ್ಟ್ ಆಫೀಸ್ ಹತ್ರ. ನನಗೆ ಹಳೆ ನಮ್ ಹಳೆ ಸಿ ಹಳೆ ನಂಬರ್ಗೆ ಮೆಸೇಜೇ ಬರ್ತಾ ಇರಲಿಲ್ಲ. ಆಮೇಲೆ ಗೃಹಲಕ್ಷ್ಮಿ ದುಡ್ಡು ಬಿದ್ದಿರಲಿಲ್ಲ ನನಗೆ. ಇವಾಗ ನಾನು ಎಷ್ಟು ದಿವಸ ಓಡಾಡಿದ್ದೀನಿ ಗೊತ್ತಾ ಪೋಸ್ಟ್ ಆಫೀಸ್ಗೂ ಮನೆಗೂ, ಸುಮಾರು ಒಂದು ಐದು ಒಂದು ಸುಮಾರು ದಿವಸ ಓಡಾಡಿದ್ದೀನಿ ನಾನು. ಓಡಾಡಿ ಓಡಾಡಿ ಮಾಡಿಸಿದ್ದು ನಿಜವಾಗ್ಲೂ. ಹಂಗಾಗಿ ಇವಾಗ ನನಗೆ ಮೆಸೇಜ್ ಬಂದಿದ್ದಿದ್ದೆ ಫಸ್ಟ್ ಟೈಮು. ನನ್ನ ಈ ರನ್ನಿಂಗ್ ಇರೋ ಟೈಮಲ್ಲಿ ಟೈಮ್ಗೆ ರನ್ನಿಂಗ್ ಇರೋ ನಂಬರ್ಗೆ ನನಗೆ ಮೆಸೇಜ್ ಬಂದಿದ್ದು. ಯಾರೆಲ್ಲ ಏನು ಅನ್ಕೊಂತೀರೋ ಗೊತ್ತಿಲ್ಲ, ಯಾರಿಗೆಲ್ಲ ಬಂದು ಗೃಹಲಕ್ಷ್ಮಿ ದುಡ್ಡು ಬಂದೈತೆ ಅವಾಗಲೇ ಹೇಳಿದ್ದೀನಿ. ಹಾಗಾಗಿ ಸ್ವಲ್ಪ ಏನೋ ಅಂದರೆ ನಮಗೆ ಎರಡು ಸಾವಿರ ರೂಪಾಯಿ ಎಲ್ಲ ನಾವು ಹತ್ತು ಸಾವಿರ ರೂಪಾಯಿ ತಗೊಂಡ್ರು ಒಂದೊಂದು ಸಲ ಐಟಮ್ಗಳು ತರೋಕ್ಕಾಗಲ್ಲ. ಬಟ್ ನಮ್ಗೆ ಅಷ್ಟೊಂದೇನು ಬೇಕಾಗಲ್ಲ. ನನಗೆ ತಿಂಗಳಿಗೆ ಒಂದು ಸಾವಿರ ಒಂದೂವರೆ ಸಾವಿರ ರೂಪಾಯಿ ಐಟಮ್ ಆದರೆ ಸಾಕು, ನನಗೆ ಓಡ್ಸಾಡೋಗುತ್ತೆ. ಯಾಕೆಂದರೆ ನಾನು ಅಷ್ಟು ಎರಿಬಿರಿಗೇನು ಮನೇಲಿ ಮಾಡೋದು, ಆಚೆ ಹಾಕೋದು ಅವೆಲ್ಲ ಮಾಡಲ್ಲ. ನನಗೆ ಎಷ್ಟು ಬೇಕೋ ನಾನು ಅಷ್ಟೇ ಮಾಡ್ಕೊಳ್ಳೋದು. ಆಮೇಲೆ ಏನು ಗೊತ್ತಾ, ದುಡ್ಡು ಇವತ್ತು ನಾವು ಎಷ್ಟು ಖರ್ಚು ಮಾಡಿದ್ರು ದುಡ್ಡು ಖರ್ಚಾಗ್ಬಿಡುತ್ತೆ. ಆದರೆ ಖರ್ಚು ಮಾಡೋದ್ರಲ್ಲಿ ಇರ್ಬೇಕು ಅಷ್ಟೇ. ನಾವು ಎಷ್ಟು ತಂದ್ರೂ ನಾವು ಇನ್ನೇನು ಇನ್ನೆಷ್ಟು ಅಂತ ಕ ಅಲ್ವಾ, ರೇಷನ್ ಇರಬೇಕು ನಿಜ, ಆದರೆ ಎಷ್ಟು ಬೇಕೋ ಅಷ್ಟು ತಂದು ಹಾಕ್ಕೋಬೇಕು. ಅಷ್ಟು ಬಿಟ್ಟರೆ ರೇಷನ್ ತರ್ತೀನಿ ಅಂದ್ಬಿಟ್ಟು ಏನಂದ್ರೆ ಅದೇ ತರೋದು, ಅಷ್ಟು ಮಾಡ್ತೀವಿ ಒಂದಿಲ್ಲ ಅಂದರೆ ಅದು ಮಾಡಿರಲ್ಲ, ಅದು ಅಲ್ಲೇ ಇರುತ್ತೆ. ಹಂಗಾಗಿ ಬೇಕು ಏನೇನು ಮೇನ್ ಮೇನ್ ಐಟಮ್ಗಳು ಬೇಕಾಗುತ್ತೋ ಅದು ಮಾತ್ರ ತರಬೇಕು. ಅಷ್ಟು ಬಿಟ್ಟರೆ ಸುಮ್ಮನೆ ಅಷ್ಟಷ್ಟೆಲ್ಲ ಮನೆಗೆ ತರೋದು, ಅದು ಎಲ್ಲ ಸುಮ್ಮನೆ ವೇಸ್ಟ್ ಆಗೋದು, ಅದೆಲ್ಲ ಸರೋಗಲ್ಲ. ಆಮೇಲೆ ಬೂಸ್ಟ್ ಬರೋದು, ಇಲ್ಲಾಂದರೆ ಲಿಕ್ಕಿರ್ತೀವಿ. ಹಾಗಾಗಿ ನಾನು ಫ್ರಿಜ್ಜು ತರದೆ ಫಸ್ಟು ಎಷ್ಟು ಅಂದರೆ ಸುಮಾರು ಐಟಮ್ ತರ್ತಿದ್ದೆ, ಒಂದೊಂದು ಚೀಲ ಐಟಮ್ ಹಾಕ್ಕೊಂಬಂದ್ಬಿಡ್ತಿದ್ದೆ. ಆವಾಗೆಲ್ಲ ಕಾಳುಗಳೆಲ್ಲ ನಿಜವಾಗ್ಲೂ ತುಂಬ ಅಂದರೆ ತುಂಬ ಹುಳ ಬಿದ್ದುಬಿಡೋದು ಕಾಳುಗಳು. ಸರಿಯಾಗಿ ಅಡುಗೆನೇ ಅಡುಗೆ ಕಾಳುಗಳೇ ಖಾಲಿ ಆಗ್ತಾಯಿರಲಿಲ್ಲ. ಹಾಗಾಗಿ ಅಡುಗೆ ಮಾಡ್ತಿದ್ದೆ. ಬಟ್ ನಮ್ಮನೇಲಿ ಸರಿಯಾಗಿ ಅವಾಗೆಲ್ಲ ಊಟಗಳು ಮಾಡ್ತಿರಲಿಲ್ಲ. ನನ್ನ ಮಕ್ಕಳು ಮಾತ್ರ ಊಟ ಮಾಡೋನು. ಬಟ್ ನಮ್ಮನೆಗೆಲ್ಲ ಅವಾಗೆಲ್ಲ ಹೋಟ್ಲುಗಳು ಊಟನೇ ಜಾಸ್ತಿ ತಿಂತಾಯಿದ್ದು, ಮನೇಲಿ ಮಾಡಿದ್ರು ತಿಂತಾಯಿರಲಿಲ್ಲ, ಹೋಟ್ಲಲ್ಲಿ ಹೋಗಿ ತಿಂತಾಯಿದ್ದಿದ್ದು. ಹಂಗಾಗಿ ಎಷ್ಟು ಬೇಕೋ ಅಷ್ಟು ಮಾಡ್ತಾಯಿದ್ದೆ. ಇತ್ತೀಚೆಗೆ ಎಲ್ಲ ಕಮ್ಮಿ ಮಾಡಾಕಿದ್ದೀನಿ ನಾನಂತೂ. ಯಾಕಂದರೆ ಸುಮ್ಮನೆ ಎರಿಬಿರಿಗೆ ಏನೂ ತರಲ್ಲ, ನಮ್ಗೆ ಎಷ್ಟು ಬೇಕೋ ಅಷ್ಟೇ ನಾನು ಐಟಮ್ ತಂದು ಹಾಕ್ಕೊಳ್ಳೋದು.
ಯಾಕಂದರೆ ದುಡ್ಡಿದ್ದಾಗ ಯಾವಾಗನ ತರ್ತಾ ಇರ್ಬೋದು. ಹಂಗಾಗಿ ನಾನು ಎಷ್ಟು ಬೇಕೋ ಅಷ್ಟು ಅಕ್ಕಿ ತಂದು ಹಾಕ್ಕಂತೀನಿ. ಅಷ್ಟು ಬಿಟ್ಟರೆ ನಮಗೇನು ಒಂದು ಕೆ ಜಿ ಬೇಳೆ ತಂದರೆ ನನಗೆ ಒಂದು ಒಂದೂವರೆ ತಿಂಗಳು ಮ್ಯಾಲೆ ಮಾಡ್ತೀನಿ ನಾನು. ಯಾಕಂದರೆ ಇರೋರು ಇಬ್ಬರಿಂದ ನನಗಿನ್ನೆಷ್ಟು ಬೇಳೆ ಏನು ಅಷ್ಟೊಂದು ನಾನು ಹಾಕೋದಿಲ್ಲ. ಹಂಗಾಗಿ ನಾನು ಅಷ್ಟು ಒಂದೂವರೆ ತಿಂಗಳು ಮ್ಯಾಲೆ ಮಾಡ್ತೀನಿ ನಾನು ಬೇಳೆ ತಂದರೆ. ಯಾಕಂದರೆ ನಾನು ಜಾಸ್ತಿ ಏನು ಐತೆ ಅಂದ್ಬಿಟ್ಟು ಜಾಸ್ತಿ ಎರಿಬಿರಿಗೆ ಅಷ್ಟು ಅಷ್ಟು ಇಷ್ಟು ಎಲ್ಲ ಒಂದಷ್ಟು ಅಷ್ಟು ಮಾಡಿ ನಾನು ಆಚೆ ಹಾಕೋದು ಅವೆಲ್ಲ ಮಾಡೋಕ್ಕೋಗಲ್ಲ. ಯಾಕಂದರೆ ಕೊಂಡ್ಕೊಂಡು ತಿನ್ನೋದು ಎಲ್ಲ ರೇಟು ಜಾಸ್ತಿ ಇವಾಗ. ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡೋದೇ ಒಳ್ಳೆಯದು ನಿಜವಾಗ್ಲೂ. ತಗೊಂಡೋಗಿ ಎಷ್ಟೋ ತಗೊಂಡೋಗಿ ಆಚೆ ಹಾಕೋದು ಅವೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡಬೇಕು. ಯಾಕಂದರೆ ರೈಟ್ ಎಲ್ಲ ತುಂಬ ರೈಟು, ಒಂದೊಂದು ರೂಪಾಯಿಗೂ ತುಂಬ ಕಷ್ಟ ಐತೆ ಇವಾಗ ಹೇಳಬೇಕು ಅಂದರೆ. ಎಲ್ಲ ರೈಟು ಜಾಸ್ತಿ ನಿಜವಾಗ್ಲೂ, ಏನೂ ಮಾತಾಡ್ಸೋಕ್ಕಾಗಲ್ಲ. ಹಂಗಾಗಿ ಒಂದು ಈರುಳ್ಳಿ ಈರುಳ್ಳಿನೂ ಅಷ್ಟೇ ನೂರು ರೂಪಾಯಿ ಮೂರು ಕೆ ಜಿ, ಮೂರುವರೆ ಕೆ ಜಿ ಅಂತ ಹೇಳಿದ್ರು. ನಾನು ಈರುಳ್ಳಿ ನೂರು ರೂಪಾಯಿ ಮೂರು ಕೆ ಜಿ ಇರೋ ತಗೊಂಬಂದೆ. ಯಾಕಂದರೆ ಸ್ವಲ್ಪ ಅವನ್ನೇ ಇವಾಗ ಬಿಸಿಲಿಗೆ ಹಾಕಿದ್ದೀನಿ ನಾನು, ಹಂಗಾಗಿ ಸ್ವಲ್ಪನೇ ತಂದಿದ್ದೀನಿ ಈರುಳ್ಳಿನ, ಖಾಲಿ ಆಗಲಿ ಅಂದ್ಬಿಟ್ಟು. ಅಂದರೆ ಅಂಗಡೀಲಿ ತರ್ತೀವಲ್ಲ ಈರುಳ್ಳಿ, ಆ ಈರುಳ್ಳಿ ಚೆನ್ನಾಗಿರ್ತೈತಿ, ಇದು ಯಾಕೋ ಒಂದು ಸ್ವಲ್ಪ ಚೆನ್ನಾಗಿರಲಿಲ್ಲ, ಆದರೂ ಇರಲಿ ಅಂದ್ಬಿಟ್ಟು ತಗೊಂಬಂದೆ ನಾನು. ಹಂಗಾಗಿ ಹಂಗೂ ಇವತ್ತು ಬುಧವಾರ, ಚಿಕನ್ ಏನಾದರೂ ಮಾಡೋಣ ಅಂದ್ಕೊಂಡೆ. ಬಟ್ ನನ್ನ ಮಗ ಇವತ್ತು ಬುಧವಾರ ನಾಳೆ ಗುರುವಾರ ತಿನ್ನಲ್ವಲ್ಲ, ಸುಮ್ಮನೆ ಮನೆಗೆ ಇಟ್ಕೊಂಡು ಏನಕ್ಕೆ ಅಂದ್ಬಿಟ್ಟು ಇವತ್ತು ಮಾಡೋದು ಬೇಡ, ಶುಕ್ರವಾರ ಒಂದು ದಿವಸ ಮಾಡೋಣ, ಶುಕ್ರವಾರ ಮಾಡೋಣ ಅಂತ ಸುಮ್ಮನೆ ಆಗಿದ್ದೀನಿ. ಯಾಕಂದರೆ ಅವನಿಗೆ ಚಿಕನ್ ಮಾಡಿಕ್ಕಿ ತುಂಬ ದಿನ ಆಗೋಯ್ತು. ನಾವು ಮನೇಲಿ ಚಿಕನ್ ಏನೂ ಮಾಡಿಲ್ಲ ಇತ್ತೀಚೆಗೆ, ಹಂಗಾಗಿ ಮಾಡಬೇಕು. ಯಾಕಂದರೆ ತಿನ್ನೋ ಮಕ್ಕಳಲ್ವ ಪಾಪ ಅವ್ರಿಗೆ ಇವಾಗ ಅವನು ಇನ್ಯಾರನ್ನು ಕೇಳ್ತಾನೆ, ಅದಕ್ಕೇ ನಾನು ತರೋಣ ಅಂದ್ಕೊಂಡೆ. ಆದರೆ ಇವತ್ತು ಗು ಬೆಳಗ್ಗೆ ಗುರುವಾರ, ಇನ್ನು ಗುರುವಾರ ನಾವು ತಿನ್ನೋದಿಲ್ಲ, ಹಂಗಾಗಿ ಬೇಡ ಬಿಡು ಅಂದ್ಬಿಟ್ಟು ಸುಮ್ಮನೆ ಆದೆ. ಸೊ ನಾ ಶುಕ್ರವಾರ ದಿವಸ ಮಾಡೋಣ ಅಂದ್ಬಿಟ್ಟು ನೋಡಿ ಎಷ್ಟು ನೀಟಾಗಿ ಕಾಣಿಸ್ತೈತಿ ಇವಾಗ ಅಂದರೆ ನಂಗೆ ತುಂಬ ಖುಷಿ ಆಯಿತು ನನ್ನ ಮನೆ ನೀಟಾಗಿರೋದಕ್ಕೆ. ನಿಜವಾಗ್ಲೂ ನೀಟಾಗಿ ಇಟ್ಕೋಬೇಕು ಮನೆಗಳು. ನಾವು ಬಾಡಿಗೆ ಮನೆಗಿರಲಿ ಸ್ವಂತ ಮನೆಗಿರಲಿ, ನನಗೆ ಮಾತ್ರ ಮನೆ ಕ್ಲೀನಾಗಿದ್ರೇ ನನಗೊಂಥರ, ನಾನು ಕೆಲ್ಸಕ್ಕೆ ಹೋಗ್ಬೇಕಾದ್ರೂ ಅಷ್ಟೇ, ಮನೆ ಏನಾದರೂ ಒಂದು ಸ್ವಲ್ಪ ಕಸರೆ ಇತ್ತು ಅಂದರೆ ನನಗೊಂಥರ ತಲೆ ಕೆರ್ಕಣಂಗೆ ಆಗ್ಬಿಡುತ್ತೆ ನಿಜವಾಗ್ಲೂ, ಮನೆ ಏನಾದರೂ ಸ್ವಲ್ಪ ಕಸರೆ ಇದ್ರೂ. ಹಂಗಾಗಿ ನನ್ಗೆ ಆಗೋದಿಲ್ಲ, ಮನೆ ನೀಟಾಗಿರಬೇಕು. ಆಮೇಲೆ ಕಸ ಗುಡಿಸಿ ನೆಲ ಒರೆಸಿ ಆ ಮನೆ ನಿಜವಾಗ್ಲೂ ನನಗೆ ಈ ಥರ ಇದ್ರೇ ಮನೆ ನಂಗೆ.